ಮೂವಿ ಹೆಸರು Param Sundari. ಪರಂ ತುಂಬಾ ಶ್ರೀಮಂತ ಮನೆತನದ ಹುಡುಗ. ಸ್ಟಾರ್ಟ್ ಅಪ್ ದಬ್ಬಾಕ್ತೀನಿ ಅಂತ ಅವ್ರ ಅಪ್ಪನ್ ದುಡ್ಡು ತಗೊಂಡೋಗಿ ಎಷ್ಟೊಂದು ಸ್ಟಾರ್ಟ್ ಅಪ್ ಗಳನ್ನ ಓಪನ್ ಮಾಡಿದ್ದಾರೆ. ಅವ್ರು ಸ್ಟಾರ್ಟ್ ಆಗೋಕ್ ಮುಂಚೆನೆ ಕ್ಲೋಸ್ ಆಗ್ಬಿಟ್ಟವೆ. ಹಂಗೂ ಇವ್ರು ಬಿಡ್ತಿಲ್ಲ, ಮರಳಿ ಯತ್ನವ ಮಾಡ್ತಾನೆ ಇದ್ದಾರೆ. ಈಗ ಯಾರೋ ಒಬ್ರು ಹೊಸ ಐಡಿಯಾನ ತಗೊಂಡು ಬಂದಿದ್ದಾರೆ ಸ್ಟಾರ್ಟ್ಅಪ್ ಗೋಸ್ಕರ. ಐಡಿಯಾ ಏನು? ಸೋಲ್ಮೇಟ್ ಗಳನ್ನ ಹುಡ್ಕೋದು. ಹಂಗಂತ ಟಿಂಡರ್ ಇದೆಯಲ್ಲ ಅದಕ್ಕೆ ಅಂತ ಕೇಳ್ಬಿಡಿ. ಇದು ಸೋಲ್ಗಳ ಫ್ರೀಕ್ವೆನ್ಸಿಯನ್ನ ಮ್ಯಾಚ್ ಮಾಡ್ಬಿಟ್ಟು ನಿಮ್ಗಳ ಸೋಲ್ಮೇಟ್ ಗಳನ್ನ ಹುಡುಕೊಡುತ್ತಂತೆ. ಇದ್ರೊಳಗಡೆ ಅಕೌಂಟ್ ಮಾಡಿರೋರ್ನೆಲ್ಲ ಸರ್ಚ್ ಮಾಡಿ ನಿಮ್ಮ ಸೋಲ್ಮೇಟ್ ಯಾರು ಅಂತ ಹುಡುಕೊಡುತ್ತೆ ಆಪ್. ಇದಕ್ಕೋಸ್ಕರ ಇವ್ರು ಇವ್ರ ಅಪ್ಪನ ಹತ್ರ ಹೋಗಿ 5 ಕೋಟಿ ದುಡ್ಡು ಕೇಳ್ತಾರೆ. ಅವರಪ್ಪ ಸುಮ್ನಿರ್ ಗುರು, ಈಗ ನೀನು ದುಡ್ಡನ್ನ ಸುಟ್ಟು ಹಾಕಿರೋದೆ ಸಾಕು, ಮತ್ತೆ 5 ಕೋಟಿ ಕೊಡೋಕಾಗೋದಿಲ್ಲ ಅಂತ. But Param emotional blackmail ಮಾಡ್ತಾರೆ. ಆಗ ಅವ್ರ ಅಪ್ಪ ಹೇಳ್ತಾರೆ, ಆಪ್ ನಿಂದ ನೀನು ನಿನ್ನ ಸೋಲ್ಮೇಟ್ ನ ಹುಡ್ಕೊಂಡು 1 ತಿಂಗಳ ಒಳಗಡೆ ನಾನು ಮುಂದೆ ಕರೆ ತಂದು ನಿಲ್ಸಿದ್ರೆ ನಾನು 5 ಕೋಟಿ ದುಡ್ಡು ಕೊಡ್ತೀನಪ್ಪ ಅಂತ. ಸೊ ಆಪ್ ನಲ್ಲಿ ಇವರು ಸೋಲ್ಮೇಟ್ ನ ಹುಡ್ಕೋಕ್ ಶುರು ಮಾಡ್ತಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಇವರ ಸೋಲ್ಮೇಟ್ ಕೇರಳದಲ್ಲಿ ಇದ್ದಾಳೆ. ಸೊ ಆಕೆಯನ್ನ ಹುಡ್ಕೊಂಡು ಇವರು ತನ್ನ ಫ್ರೆಂಡ್ ಜೊತೆ ಹೊರಡ್ತಾರೆ. ಅವಮ್ಮನ ಹೆಸರು ಸುಂದರಿ ಅಂತ. ಅವರು ಕೇರಳದಲ್ಲಿ ಒಂದು ಹೋಮ್ ಸ್ಟೇ ನಡೆಸ್ತಿದ್ದಾರೆ. ಕೇರಳದಲ್ಲಿ ಲ್ಯಾಂಡ್ ಆಗಿದ ತಕ್ಷಣ ಇವರಿಬ್ರು ಹೋಮ್ ಸ್ಟೇನ ಹುಡ್ಕೊಂಡು ಬರ್ತಾರೆ. ಅಲ್ಲಿ ಮೇಡಮ್ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಾರೆ. ಹೋಮ್ ಸ್ಟೇ ನಲ್ಲಿ ಯಾರು ಡ್ಯಾನ್ಸ್ ಹೇಳ್ಕೊಡ್ತಾರೆ ಗುರು? ಅಲ್ಲಿಗೆ ಬಂದವ್ರೆ ಇವರಿಬ್ರು ಆ ಹುಡುಗಿ ಡ್ಯಾನ್ಸ್ ಆಡೋದನ್ನ ಬಾಯಿ ಬಿಟ್ಕೊಂಡು ನೋಡ್ಕೊಂಡು ನಿಂತಾರೆ. ಸೊ ಇವರನ್ನ ಹೆದರ್ಸ್ಲಿಕ್ಕೆ ಅಂತ ಉಲ್ಟಾ ಕೊಡ್ಲಿ ಇಟ್ಕೊಂಡ್ ಬಂದದ್ ಗುರು ಅವಮ್ಮ. ಎನಿವೆ ಹೋಮ್ ಸ್ಟೇಗೆ ಬಂದಿದ್ ಗೊತ್ತಾದ ಮೇಲೆ ಇವರನ್ನ welcome ಮಾಡ್ತಾರೆ ಸುಂದರಿ ಅವರು. ಅಂಡ್ ಕ್ರಿಂಜ್ ಕ್ರಿಂಜ್ ಆಗಿ ಫ್ಲರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಪರಮ್ ಅವರು. ಅಣ್ಣ ಅವ್ರಿಗೆ ಪೊಂಗಲ್ ಹಬ್ಬ ಯಾವ್ದು, ಓಣಂ ಹಬ್ಬ ಯಾವ್ದು ಅಂತ ಗೊತ್ತಿಲ್ಲ. ಕೇರಳದ ಹುಡುಗಿನ ಲವ್ ಮಾಡಕ್ ಬಂದವ್ರೆ. ಇನ್ನು ಈ ಸುಂದ್ರಿಗೆ ಒಬ್ಳು ತಂಗಿ ಬೇರೆ ಇದ್ದಾಳೆ, ಚಿಕ್ಕ ಹುಡುಗಿ, 10ನೇ ಕ್ಲಾಸ್ ಏನೋ ಇರ್ಬೇಕು. ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಇವರಿಬ್ರನ್ನ ಸೆಟಲ್ ಮಾಡ್ತಾರೆ. ನೆಕ್ಸ್ಟ್ ಡೇ ಇಂದ ಇವರಿಬ್ರು ಡಿಸೈಡ್ ಮಾಡ್ತಾರೆ, ಈ ಹುಡುಗಿನ ಪಟಾಯಿಸ್ಬೇಕು ಅಂದ್ರೆ ಇವಳ ಬಗ್ಗೆ ಡೇಟಾ ಕಲೆಕ್ಟ್ ಮಾಡಬೇಕು ಅಂತ. ಡೇಟಾ ಕಲೆಕ್ಷನ್ ನೆಪದಲ್ಲಿ ಲಿಟ್ರಲಿ ಸ್ಟಾಕ್ ಮಾಡೋಕ್ ಶುರು ಮಾಡ್ತಾರೆ ಆ ಹುಡುಗಿನ. ಎಲ್ಲೆಲ್ಲಿ ಹೋದ್ರು ಆ ಹುಡುಗಿ ಇವ್ರು ಇಣಕ್ ಇಣಕ್ ನೋಡ್ತಿರ್ತಾರೆ. ಆಕೆಯ ಫೇವರಿಟ್ ಸಾಂಗ್ ಅನ್ನ ಇವರು ಓವರ್ ನೈಟ್ ಬೈ ಹಾರ್ಟ್ ಕೂಡ ಮಾಡ್ಬಿಡ್ತಾರೆ. ಅಂಡ್ ಅವಳನ್ನ ಇಂಪ್ರೆಸ್ ಮಾಡುವ ನೆಪದಲ್ಲಿ ರಜನಿಕಾಂತ್ನ ಕೇರಳದ ಸೂಪರ್ ಹೀರೋ, ಸೂಪರ್ ಸ್ಟಾರ್ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಆ ಹುಡುಗಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಬಿಡುತ್ತೆ. ಕೇರಳ ಯಾವ್ದು, ತಮಿಳ್ನಾಡು ಯಾವ್ದು ಅಂತ ಗೊತ್ತಿಲ್ಲ ನಿಮ್ಗೆ, ನಾಚಿಕೆ ಆಗಲ್ವಾ ಅಂತ ಬೈಕೊಂಡು ಹೋಗ್ಬಿಡುತ್ತೆ. ನೀನು ಹೆಂಗಮ್ಮ ಸಮಾಧಾನ ಮಾಡ್ಲಿ ಅಂತ ಈ ವಯ್ಯ ಕೇಳುತ್ತೆ. ಸೊ ಆ ಹುಡುಗಿ ಹೇಳುತ್ತೆ, ಅದೇ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದಾರಲ್ಲ, ಅವರು ಒಂದು ಕಾಂಪಿಟೇಷನ್ಗೆ ಜನಗಳನ್ನ ತಯಾರು ಮಾಡ್ತಿದ್ದಾರೆ. ಓಣಂನಲ್ಲಿ ಪ್ರತಿ ವರ್ಷ ನಮ್ಮ ಊರಿನವರು ಲಾಸ್ಟ್ ಪ್ಲೇಸ್ ನಲ್ಲಿ ಬರ್ತಾರೆ. ಸೊ ರಿಗರಸ್ ಆಗಿ ಕಾಂಪಿಟೇಷನ್ಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಈ ಗ್ರಾಮ ಪಂಚಾಯತಿಯವರು. ನಿಮ್ಗೆ ನಮ್ ಕಲ್ಚರ್ ಕಲಿಯುವ ಬಹಳ ಆಸೆ ಇದೆಯಲ್ಲ, ಅಲ್ಲಿ ಕಳ್ಳರಿ ಪಟ್ಟು ಅಂತ ಒಂದು ಕಲೆ ಇದೆ, ಅದನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾರೆ. ಸೊ ಅಲ್ಲಿನ ಸ್ಟ್ರಾಂಗೆಸ್ಟ್ ಪ್ಲೇಯರ್ ಜೊತೆ ಇವರ ಹೋರಾಟ ಶುರುವಾಗತ್ತೆ. ಸ್ಟಾರ್ಟಿಂಗ್ ನಲ್ಲಿ ಹೆದರ್ಕೊಂಡು ಹೆದರ್ಕೊಂಡು ಓಡೋದ್ರು ಕೂಡ ಫೈನಲಿ ಹಂಗಿಂಗ್ ಮಾಡಿ ಟಾಪ್ ಫೈಟರ್ನೇ ಸೋಲಿಸ್ಬಿಡ್ತಾರೆ. ಬಟ್ ಅಲ್ಲಿ ಫೈಟ್ ಆಡಿ ಸ್ಕೋಪ್ ತಗೊಳ್ಳುವಾಗ ಇವ್ರ ಕೈಗೆ ಒಂಚೂರು ಗಾಯ ಆಗೋಗುತ್ತೆ. ಸೊ ಸುಂದ್ರಿ ಈಗ ಆಯುರ್ವೇದ ಡಾಕ್ಟರ್ ಆಗ್ಬಿಟ್ಟು ಗಿಡಮೂಲಿಕೆಯಿಂದ ಇವ್ರಿಗೆ ಮೆಡಿಕೇಶನ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಊರ ಹೊರಗಡೆ ಇರುವ ನದಿ ಪಕ್ಕ ಕರ್ಕೊಂಡೋಗಿ. ಬಟ್ ಅಲ್ಲಿ ಇವಮ್ಮ ಇವರ ಅಮ್ಮನ ಹಳೆಯ ಉಂಗುರವನ್ನ ಕಳ್ದಾಕೊಂಡ್ ಬಂದ್ಬಿಡ್ತಾರೆ. ನಮ್ ಹೀರೋ ಹೀರೋ ತರ ನೀರೊಳಗಡೆ ಡೈ ಹೊಡೆದು ಆ ಉಂಗುರನ ಹುಡ್ಕೊಂಡ್ ಬರ್ತಾರೆ. ಅವತ್ತಿನಿಂದ ಇವರಿಬ್ರಿಗೂ ಸ್ವಲ್ಪ ಸ್ವಲ್ಪ ಅಟ್ರಾಕ್ಷನ್ ಶುರುವಾಗಿದೆ. ಇಬ್ರು ಬೈಕ್ ನಲ್ಲಿ ಲೈಟ್ ಆಗಿ ಊರನ್ನೆಲ್ಲ ಸುತ್ತೋಕ್ ಶುರು ಮಾಡ್ತಾರೆ. ಇವ್ರು ಇಲ್ಲಿ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಇರ್ಬೇಕಾದ್ರೆ ಆ ಆಪ್ ನಾನು ಕಾಲ್ ಮಾಡೋನೆ, ಇನ್ವೆಸ್ಟ್ ಮಾಡೋಕ್ ಇಂಟ್ರೆಸ್ಟ್ ಇಲ್ವಾ ಗುರು, ಬೇರೆ ಅವನು ನೋಡ್ಕೊಂಡ್ಲಾ ಗುರು ಅಂತ ಕೇಳ್ತಾವನೆ. ಯೋ 7 ತಿಂಗಳು ಗುಡ್ದವ್ ನಂಗೆ ಆಡ್ಬೇಡ ಸುಮ್ನಿರಯ್ಯ, ಈ ಆಪ್ ನಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದೀನಿ, ನಾನು ಅಡ್ವಾನ್ಸ್ ಕೊಡ್ತೀನಿ ಅಂತ. ಅಷ್ಟರಲ್ಲಿ ಓಣಂ ಶುರುವಾಗುತ್ತೆ. ಇವ್ರಿಗೆ ಪಂಚೆ ಉಟ್ಕೊಳಕ್ ಬರೋದಿಲ್ಲ.
ಆ ಹುಡುಗಿನೇ ಇವ್ರಿಗೆ ಪಂಚೆನ್ ಕೂಡ ಉಡ್ಸುತ್ತೆ. ಓಣಂ ಹಬ್ಬ ಸೆಲೆಬ್ರೇಟ್ ಮಾಡುವಾಗ ಇವ್ರಿಗೊಂದು ಶಾಕ್ ಆದಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಅವರ ಮಗ ವೇಣು ಅನ್ನುವ ಹುಡುಗ ಹಬ್ಬಕ್ಕೆ ಬಂದಿದ್ದಾರೆ. ಈ ವೇಣು ಮತ್ತೆ ಸುಂದರಿ ಇಬ್ರು ಬಾಲ್ಯ ಸ್ನೇಹಿತರು. ಇವ್ರ ಪೇರೆಂಟ್ಸ್ ಗಳ ಅವತ್ತೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರಂತೆ ಇವರಿಬ್ರದ್ದು ಮದುವೆ ಆಗಬೇಕು ಅಂತ. ಸೊ ಗ್ರಾಮ ಪಂಚಾಯತಿ ಅಧ್ಯಕ್ಷ ಊರ್ನವ್ರ ಮುಂದೆಲ್ಲ ಅನೌನ್ಸ್ ಮಾಡ್ಬಿಡ್ತಾರೆ, ಇನ್ನು 10 ದಿನ ಆದ್ಮೇಲೆ ಇವರಿಬ್ರದ್ದು ಮದುವೆ ಅಂತ. ಪರಂಗೆ ಫುಲ್ ಡಿಸಪಾಯಿಂಟ್ಮೆಂಟ್. ವೇಣುನ ಮದುವೆ ಆಗ್ತೀನಿ ಅಂತ ಗೊತ್ತಿದ್ರು ಡೇಟಿಂಗ್ ಆಪ್ ನಲ್ಲಿ ಯಾಕೆ ಅಕೌಂಟ್ ಓಪನ್ ಮಾಡಿದ್ಲು ಅಂತ ಬೇಜಾರು. ಆಗ ಸುಂದರಿ ಅವ್ರ ತಂಗಿ ಹೇಳ್ತಾರೆ, ನಾನೇ ಅಕೌಂಟ್ ಅನ್ನ ಓಪನ್ ಮಾಡಿದ್ದು, ನಮ್ಮ ಅಕ್ಕಂದ ಏನ್ ತಪ್ಪಿಲ್ಲ, ಅವಳು ಖುಷಿಯಾಗಿರ್ಲಿ ಅಂತ ಎಲ್ಲಾ ಡೇಟಿಂಗ್ ಆಪ್ ನಲ್ಲಿ ಅಕೌಂಟ್ ಓಪನ್ ಮಾಡ್ಬಿಟ್ಟಿದ್ದೆ. ಬಟ್ ಅದು ಗೊತ್ತಾಗಿದ ತಕ್ಷಣ ನಮ್ಮ ಅಕ್ಕ ಡಿಲೀಟ್ ಮಾಡ್ಬಿಟ್ಲು ಅಂತ. ಈಗ ಪರಂ ಡಿಸೈಡ್ ಮಾಡ್ತಾರೆ, ಸುಂದ್ರಿಗೆ ಈ ಮದುವೆ ಇಷ್ಟ ಇದೆಯಾ ಅಂತ ತಿಳ್ಕೊಳ್ಳೋಣ ಅಂತ. ಸುಂದ್ರಿ ಹೇಳ್ತಾರೆ, ಚಿಕ್ಕ ವಯಸ್ಸಲ್ಲೇ ನಮ್ಮ ಅಪ್ಪ ಅಮ್ಮ ಎಲ್ಲ ಇದನ್ನ ಇಷ್ಟಪಟ್ಟು ಫಿಕ್ಸ್ ಮಾಡಿದ್ರು. ಅಪ್ಪ ಅಮ್ಮ ಸತ್ ಮೇಲೆ ಊರವ್ರನ್ನೆಲ್ಲ ನನ್ನನ್ನ ಸ್ವೀಕಾರ ಮಾಡಿದ್ರು. ಗ್ರಾಮ ಪಂಚಾಯತಿ ಮನೆಯವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಅಷ್ಟೇ ಸಾಕು, ನಾನು ಇಷ್ಟ ಕಷ್ಟ ಎಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಆಗ ಪರಂಗೆ ಅರ್ಥ ಆಗುತ್ತೆ ಇವಳಿಗೆ ಸಂಪೂರ್ಣವಾಗಿ ಇಷ್ಟ ಇಲ್ಲ ವೇಣು ಅಂತ. ಸೊ ನಾನೇ ಇವಳ ಸೋಲ್ಮೇಟ್ ಅಂತ ಇವಳಿಗೆ ಅರಿವು ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ ಪರಂ. ಅವಳನ್ನ ಇಂಪ್ರೆಸ್ ಮಾಡ್ಲಿಕ್ಕೋಸ್ಕರ 5 ವರ್ಷದಿಂದ ಗೆದ್ದಿಲ್ವಲ್ಲ ಕಾಂಪಿಟೇಷನ್, ಅದರಲ್ಲಿ ಸಹ ಭಾಗವಹಿಸಕ್ಕೆ ಅಂತ ಹೋಗ್ತಾರೆ. ಎಡವಟ್ಟಾಗಿ ಇವರು ಸೋತು ಊರಿನ ಇತರರನ್ನು ಸೋಲುವಂತ ಮಾಡ್ಬಿಡ್ತಾರೆ. ಸೊ ಊರವರೆಲ್ಲ ಸೇರ್ಕೊಂಡು ಇವರನ್ನ ಬ್ಯಾನ್ ಮಾಡ್ಬಿಡ್ತಾರೆ, ನೀ ಮೇಲೆ ಪಾರ್ಟಿಸಿಪೇಟ್ ಮಾಡಬೇಡ ಈ ಸ್ಪೋರ್ಟ್ಸ್ಗೆ ಅಂತ. ಬಟ್ ವೇಣು ಇದನ್ನಲ್ಲ ಅಂದ್ರೆ ಸುಂದ್ರಿ ಅವರ ಬಾವಿ ಪತಿ, ಆತ ಈ ಸ್ಪೋರ್ಟ್ಸ್ ಅಲ್ಲೆಲ್ಲ ಎತ್ತಿದ ಕೈ. ಅವರು ಸ್ಪೋರ್ಟ್ಸ್ ಆಡೋದನ್ನ ಮುಂದುವರಿಸ್ತಾರೆ. ಈ ನಡುವೆ ಇನ್ನು 10 ದಿನದಲ್ಲಿ ವೇಣು ಮತ್ತೆ ಸುಂದ್ರಿದು ಮದುವೆ ಇದೆ. ಇವತ್ತಿನ ದಿನ ಅವ್ರದ್ದು ಎಂಗೇಜ್ಮೆಂಟ್ ಇದೆ. ಎಂಗೇಜ್ಮೆಂಟ್ ನಲ್ಲಿ ಎಲ್ಲರೂ ಡ್ಯಾನ್ಸ್ ಆಡ್ಕೊಂಡು ಇದ್ದಕ್ಕಿದ್ದಂತೆ ಜಗಳ ಶುರುವಾಗ್ಬಿಡುತ್ತೆ. ಜಗಳ ಆಡ್ತಾ ಆಡ್ತಾ ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸುವ ಒಬ್ಬನ ಬಾಡಿಗೆ ಏಟಾಗ್ಬಿಡುತ್ತೆ. ಇನ್ಫ್ಯಾಕ್ಟ್ ತಲೆಗೆ ಏಟಾಗುತ್ತೆ. ಆತ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಡ್ತಾನೆ. ತಕ್ಷಣ ಹಾಸ್ಪಿಟಲ್ಗೆ ಸೇರಿಸಬೇಕಾಗಿರುತ್ತೆ. ಗಾಡಿನಲ್ಲಿ ಹೋದ್ರೆ ತುಂಬಾ ಡಿಲೇ ಆಗತ್ತೆ ಅಂತ ಹೇಳಿ ನದಿ ಮೂಲಕ ಹೋಗೋಣ ಅಂತ ಶಾರ್ಟ್ ಕಟ್ ನಲ್ಲಿ ಈತನ ಬಾಡಿನ ಎತ್ಕೊಂಡು ಪರಮ್ ಅವರು ಇವರನ್ನ ಹಾಸ್ಪಿಟಲ್ಗೆ ಸೇರಿಸಿ ಬಚಾವ್ ಮಾಡ್ಬಿಡ್ತಾರೆ. ಇದರಿಂದ ಊರವರೆಲ್ಲ ಇಂಪ್ರೆಸ್ ಆಗ್ಬಿಡ್ತಾರೆ. ವೇಣು ಅವರ ಅಪ್ಪನ ಸಹಿತ ವೇಣು ಕೂಡ ಇಂಪ್ರೆಸ್ ಆಗ್ಬಿಟ್ಟು ಫೈನಲ್ ಬೋಟ್ ರೇಸ್ ಇದೆ, ಈ ರೇಸ್ ನಲ್ಲಿ ಆತ ಭಾಗವಹಿಸಬೇಕಾಗಿತ್ತು, ಅವ ಪ್ರಜ್ಞೆ ಬಿದ್ದೋಗ್ಬಿಟ್ಟವನೆ, ಈಗ ನೀನೇ ಭಾಗವಹಿಸು, ಬೋಟ್ ರೇಸ್ ನಲ್ಲಿ ನಮ್ಮನ್ನ ವಿನ್ ಮಾಡಿಸು ಅಂತ ಪರ್ಮಿಷನ್ ನ ಕೊಟ್ಬಿಡ್ತಾರೆ. ಈ ನಡುವೆ ನಮ್ಮ ಅಕ್ಕ ಸ್ಯಾಡ್ ಸ್ಯಾಡ್ ಆಗಿದ್ದಾಳೆ ಅಂತ ತಂಗಿ ಏನಾಯ್ತಮ್ಮ ನಿನ್ಗೆ ಅಂತ ಅಕ್ಕನ್ ಕೇಳ್ತಾರೆ. ಆಗ ಅಕ್ಕ ತಂಗಿ ಹತ್ರ ಹೇಳ್ತಾರೆ, ನನ್ ಪರಮ್ ಜೊತೆ ಇರುವಾಗೆಲ್ಲ ಎಲ್ಲ ಹೊಸ ಹೊಸದಾಗಿ ಕಾಣ್ತಿದೆ, ತುಂಬಾ ಖುಷಿಯಾಗಿರ್ತೀನಿ, ಅವ್ರ ಜೊತೆ ಯಾವಾಗ್ಲೂ ಇರ್ಬೇಕು ಅನಿಸ್ತಿದೆ, ಆದ್ರೆ ವೇಣು ಜೊತೆ ಮದ್ವೆ ಸೆಟ್ ಆಗಿದೆ, ನಾನು ಏನ್ ಮಾಡ್ತೀನಿ ಅಂತ ನಂಗೆ ಅರ್ಥ ಆಗಿಲ್ಲ ಅಂತ ತಲೆ ಚಚ್ಕೊಂತವ್ರೆ. ಆಗ ಆ ಪುಟ್ ಹುಡುಗಿ ಸೈಕ್ಯಾಟ್ರಿಸ್ಟ್ ತರ ಸೊಲ್ಯೂಷನ್ ಕೊಟ್ಬಿಡ್ತಾರೆ. ನೋಡಮ್ಮ, ನೀನ್ ಏನ್ ಬೇಕಾದ್ರೂ ಮಾಡು, ಆದ್ರೆ ನಿನ್ನ ಹ್ಯಾಪಿನೆಸ್ ಅನ್ನ ನೀನು ಚೂಸ್ ಮಾಡ್ಕೊಂಡ್ರೆ ಅದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಬುಧವಾದ ಹೇಳ್ಬಿಡ್ತಾರೆ. ಇದರಿಂದ ಸುಂದರಿಗೆ ಇದ್ದಕ್ಕಿದ್ದಂತೆ ರಿಯಲೈಸ್ ಆಗ್ಬಿಡುತ್ತೆ ಎಲ್ಲವೂ. ಅಷ್ಟರಲ್ಲಿ ಅವ್ರ ಅಪ್ಪ ಡೆಲ್ಲಿಯಿಂದ ಕೇರಳಗೆ ಇವರಿಬ್ಬರನ್ನ ಹುಡ್ಕೊಂಡು ಬಂದವ್ರೆ. ಅಯ್ಯೋ ಬಡೆತದೆ, ನೀನ್ ಇಲ್ಲಿ ಸೋಲ್ಮೇಟ್ ಸೋಲ್ಮೇಟ್ ಅಂತ ಹುಡುಗಿ ಹಿಂದೆ ಬಿದ್ದಿದ್ಯಾ, ಅವಳ ಜೀವನನ ಹಾಳು ಮಾಡ್ತಿದ್ಯಾ, ನಿನ್ಗೆ ಈ ಸೋಲ್ಮೇಟ್ ಹುಡ್ಕೊಟ್ನಲ್ಲ ಆಪ್ ಅವನು ದೊಡ್ಡ ಫ್ರಾಡು, ಯಾವ ಸೋಲ್ಮೇಟ್ ಟೆಕ್ನಾಲಜಿನೂ ಇಲ್ಲ, ಎಂತದೂ ಇಲ್ಲ ಅವನ ಹತ್ರ, ಮರಳಾಗಿದ್ಯಾ ನೀನು, ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ಅಂತ ಬೈತಾರೆ. ಪರಮ್ಗೆ ತಲೆ ಕೆಟ್ಟೋಗುತ್ತೆ. ಹಂಗಾದ್ರೆ ನನ್ನ ಫೀಲಿಂಗ್ಸ್ ಎಲ್ಲ ಸುಳ್ಳ, ಈ ಆಪ್ ನವ ಹೇಳಿದ್ದಲ್ಲ ಸುಳ್ಳ ಅಂತ ಆಗ ಅವರಪ್ಪ ಮತ್ತೊಂದ್ಸಲ ಬೈತಾರೆ. ಆಪ್ ಹೇಳಿದ ತಕ್ಷಣ ನಿನಗೆ ಲವ್ವು ಸೋಲ್ಮೇಟು ಎಲ್ಲ ಆಗ್ಬಿಡತ್ತೆ, ಆಪ್ ಹೋಗಿದ ತಕ್ಷಣ ಇದೆಲ್ಲ ಮಂಗಮಯ ಆಗ್ಬಿಡುತ್ತೆ ಅನ್ಲ, ತಲೆಯಲ್ಲಿ ಬುದ್ಧಿ ಇಲ್ವಾ ನಿನ್ಗೆ ಅಂತ. ಮೊದ್ಲು ಆ ಹುಡುಗಿಗೆ ಎಲ್ಲ ನಿಜವನ್ನ ಹೇಳಿ ನನ್ ಜೊತೆ ಹೊರಡು ನೀನು ಡೆಲ್ಲಿಗೆ ಅಂತ ಹೊರಡಿಸ್ತಾರೆ. ಸರಿ, ಈಗ ಹುಡುಗಿಗೆ ನಿಜ ಹೇಳೋಕ್ ಹೋಗ್ತಾರೆ ಪರಂ, ನಾನು ಒಂದು ಆಪ್ ನಲ್ಲಿ ಇನ್ವೆಸ್ಟ್ ಮಾಡಿದ್ದೆ, ಅದರಲ್ಲಿ ನಿನ್ನ ನನಗೆ ಸೋಲ್ಮೇಟ್ ಅಂತ ತೋರಿಸ್ತು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಅಂತ. ಬಟ್ ಇಲ್ಲಿ ನಿನ್ ಜೊತೆ ಮಾತಾಡ್ತಾ ಸಮಯವನ್ನ ಕಳೀತಾ ನಿಜವಾಗ್ಲೂ ನೀನೇ ಸೋಲ್ಮೇಟ್ ಅಂತ ಅರ್ಥ ಆಗಿದೆ ಅಂತಲೂ ಹೇಳ್ತಾರೆ. ಬಟ್ ಇದನ್ನ ಕೇಳಿ ಆ ಅಮ್ಮಂಗೆ ಇದ್ಕಿದಂಗೆ ಡಿಸಪಾಯಿಂಟ್ ಆಗ್ಬಿಡುತ್ತೆ. ಯಾಕಮ್ಮಿ ಡಿಸಪಾಯಿಂಟ್ ಆಗ್ಬೇಕು, ನಿನ್ಗೂ ಅದೇ ಅನ್ನಿಸ್ತಾ ಇತ್ತಾನೆ ಸೋಲ್ಮೇಟು ಅಂತ, ಹಂಗಿದ್ಮೇಲೆ ಡಿಸಪಾಯಿಂಟ್ ಆಗದೇನು, ಹೋಮ್ ಸ್ಟೇನ್ ಖಾಲಿ ಮಾಡ್ಕೊಂಡು ಜಾಗ ಖಾಲಿ ಮಾಡಿ ಅಂತ ಹೇಳ್ಬಿಡ್ತಾಳೆ. ಸರಿ, ಹುಡುಗಿ ಮಾತು ಮೀರೋಕ್ ಆಗೋದಿಲ್ಲ ಅಂತ ಇವರು ಹೊರಟು ಬಿಡ್ತಾರೆ. ಬಟ್ ಇನ್ನೇನು ಹೊರಡುವಾಗ ಊರಿನ ಜನಗಳೆಲ್ಲ ಇವರನ್ನ ಅಡ್ಡ ಹಾಕ್ತಾರೆ. ಬೋಟ್ ರೇಸ್ ಅನ್ನ ನೀನು ಫಿನಿಶ್ ಮಾಡಿ ಊರಿನಿಂದ ಹೊರಡು, ಈಗಲೇ ಹೊರಡಬೇಡ ಅಂತ. ಅಂಡ್ ಅವ್ರ ಅಪ್ಪನ್ನು ಕನ್ವಿನ್ಸ್ ಮಾಡ್ಬಿಡ್ತಾರೆ. ಸರಿ, ಇಬ್ರು ಇಲ್ಲೇ ಉಳ್ಕೊಂಡು ಬೋಟ್ ರೇಸ್ ನ ಮುಗಿಸಿ ಹೋಗೋಣ ಡಿಸೈಡ್ ಮಾಡ್ತಾರೆ. ಈ ಕಡೆ ಇವ್ರದ್ದು ಮದುವೆ ತಯಾರಿ ಕೂಡ ಮುಂದುವರೆದಿದೆ. ಆ ಕಡೆ ಬೋಟ್ ರೇಸ್ ಕೂಡ ಶುರುವಾಗುತ್ತೆ. ಬೋಟ್ ರೇಸ್ ನಲ್ಲಿ ಇವರೆಲ್ಲ ಪ್ರತಿಫಲ ಏನಾದ್ರು ಶ್ರಮದ ಪ್ರತಿಫಲದಿಂದ ಬೋಟ್ ರೇಸ್ ಕೂಡ ವಿನ್ ಆಗ್ಬಿಡ್ತಾರೆ. ಮದುವೆ ಪ್ರಿಪ್ರೇಷನ್ ಅಲ್ಲಿರುವ ಸುಂದರಿಗೆ ಇನ್ನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಮದುವೆ ಬಗ್ಗೆ. ಸರಿ, ಈಗ ಕಪ್ ಗೆದ್ದಿದ್ದಾಯ್ತಲ್ಲ ಅಂತ ಅಪ್ಪ ಮಗ ಊರಿಗೆ ಹೊರಡ್ತಾರೆ. ಏರ್ಪೋರ್ಟ್ ನಲ್ಲಿ ಮಗ ತುಂಬಾ ಸ್ಯಾಡ್ ಆಗಿದ್ದಾನೆ ಅಂತ ಅಪ್ಪ ನೋಡ್ತಾರೆ. ಯಾಕ್ಲಾ ಪುಟ್ಟ ಮಗ್ನೆ ಇಷ್ಟೊಂದ್ ಸ್ಯಾಡ್ ಆಗಿದ್ಯಾ ಅಂತ ಕೇಳ್ತಾರೆ. ಜೊತೆಗೆ ನಿನ್ನ ಸೋಲ್ನ ನಿನ್ನ ಆಪ್ ಅಲ್ಲ ಕಂಡು ಹಿಡಿಯೋದು, ನಿನ್ನ ಸೋಲ್ ಚೂಸ್ ಮಾಡುತ್ತೆ ನಿನ್ ಸೋಲ್ಮೇಟ್ ನ ಅಂತ ಹೇಳ್ತಾರೆ. ಇದರಿಂದ ಇನ್ಸ್ಪಿರೇಷನ್ ಆಗ್ಬಿಟ್ಟು ಅದ್ ಯಾವಾಗ ಜುಬ್ಬ ಪೈಜಾಮ ಹಾಕೊಂಡ್ರೋ ಗೊತ್ತಿಲ್ಲ, ಏರ್ಪೋರ್ಟ್ ಬಾತ್ರೂಮ್ ನಲ್ಲಿ ಒಟ್ನಲ್ಲಿ ರೆಡಿ ಆಗ್ಬಿಟ್ಟು ಮದುವೆ ಮನೆಗೆ ನುಗ್ಗಿಬಿಡ್ತಾರೆ. ಅಲ್ಲಿರೋ ತೆಂಗಿನ ಮರ ಹತ್ಕೊಂಡು ಹುಡುಗಿ ರೆಡಿ ಆಗ್ತಿರುವ ರೂಮ್ ನ ಮುಂದೆ ಹೋಗಿ, ನೀನಾ ಮದ್ವೆ ಆಗ್ಬೇಡ ಕಣಮಿ, ನನ್ನನ್ನೇ ಮದುವೆ ಆಗ್ ಬಾರಮಿ ಅಂತ ಕರೆದು ಬಿಡ್ತಾರೆ. ಇದನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೇಳಿಸ್ಕೊಂಡ್ಬಿಡ್ತಾರೆ. ಬಡೆತದೆ ಹುಡುಗಿನ ಎತ್ತಾಕೊಂಡು ಹೋಗಿ ಬಂದಿದ್ಯಾ ಅಂತ ತೆಂಗಿನ ಮರದಿಂದ ಇವರನ್ನ ಕೆಳಗಡೆ ಉರುಳಿಸ್ಬಿಡ್ತಾರೆ. ಅಷ್ಟ್ ಮೇಲಿಂದ ಕೆಳಗೆ ಬಿದ್ರೂ ಸಹ ಇವ್ರಿಗೇನು ಆಗೋದಿಲ್ಲ. ಇವರನ್ನ ಅಟ್ಯಾಕ್ ಮಾಡ್ತಿರುವ ಹುಡುಗರಿಗೆಲ್ಲ ಹೊಡೆದು ಸುಂದ್ರಿನ ಎತ್ತಾಕೊಂಡು ಹೋಗ್ಲಿಕ್ಕೆ ಹೋಗ್ತಾರೆ. ಬಟ್ ಎಷ್ಟೊಂದ್ ಜನ ಬಂದ್ಬಿಟ್ಟು ಇವರನ್ನ ಹಿಡ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ವೇಣು ಬಂದು ಸುಂದ್ರಿನ ಕೇಳ್ತಾರೆ, ಯಾಕಮ್ಮಿ ನಿನ್ಗೆ ಮದ್ವೆ ಇಷ್ಟ ಇಲ್ವಾ ಅಂತ. ವೇಣುಗೆ ಕೂಡ ಅರ್ಥ ಆಗತ್ತೆ, ಈಕೆಗೆ ಸುಂದರನನ್ನೇ ಪರಮನನ್ನೇ ಮದುವೆ ಆಗಬೇಕು ಅಂತ ಇಷ್ಟ ಇದೆ ಅಂತ ಹೇಳಿ. ಬಟ್ ಊರಿನ ಜನಗಳು ಪರಮ್ನ ಬಿಡೋದಿಲ್ಲ, ಅಟ್ಟಾಡ್ಸ್ಕೊಂಡು ಹೋಗ್ತಾರೆ ಹೊಡಿಯೋಕೆ. ಸೊ ಇವ್ರು ಹೋಗಿ ಊರಿನ ಹೊರಗಡೆ ಇರುವ ನದಿಗೆ ಜಮ್ಮ ಹೊಡ್ತಾರೆ, ಈಜಾಡ್ಕೊಂಡು ಎಸ್ಕೇಪ್ ಆಗೋಣ ಅಂತ. ಆ ಕಡೆಯಿಂದ ಒಂದು ತೆಪ್ಪ ತಗೊಂಡು ಸುಂದ್ರಿ ಇವರನ್ನ ರೆಸ್ಕ್ಯೂ ಮಾಡ್ಕೊಂಡು ನದಿ ಆ ಕಡೆ ದಡಕ್ ಹೋಗ್ತಾರೆ. ಆ ದಡಕ್ ಸೇರೋಕ್ ಮುಂಚೆ ನದಿ ಮಧ್ಯ ತೆಪ್ಪದ ಮೇಲೆ ನಿಂತ್ಕೊಂಡು ಸರ್ಕಸ್ ಮಾಡ್ತಾ ಮುತ್ತು ಕೊಡ್ತಾವ್ರೆ. ಅಲ್ಲಿಗೆ ಮೂವಿ ಎಂಡ್ ಆಗ್ಬಿಡತ್ತೆ. ಫೈನಲ್ ಸೀನ್ ಅಲ್ಲಿ ಒಂದು ಡ್ಯಾನ್ಸು ಹಾಡನ್ನ ತೋರಿಸ್ತಾರೆ. ಅಸಂಪ್ಷನ್ is ಇವರಿಬ್ರು ಮದುವೆ ಆದ್ರು ಅಂತ. ಇದು Param Sundari ಕತೆ. Thank you so much watching. Take care, bye. Jai Hind, Jai Karnataka.